ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಆರತಿ ತಟ್ಟೆನ ದೇವರಿಗೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ಆರತಿ ತಟ್ಟೆನ ಹೇಗೆ ಮಾಡೋದು ಮತ್ತು ಅದು ಅದಕ್ಕೆ ಏನೇನು ಐಟಮ್ಸ್ ಬೇಕಾ ಅನ್ನೋದನ್ನು ನೋಡಿಬಿಡೋಣ. ನೋಡಿ, ನಾನು ಇಲ್ಲೊಂದು ಸ್ಟೀಲ್ ಪ್ಲೇಟ್ ತೊಗೊಂಡಿದ್ದೀನಿ, ಮತ್ತು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಕುಂಕುಮ, ಮತ್ತು ಒಂದಿಷ್ಟು ಕಾಯಿನ್. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣವಾ? ನೋಡಿ ಫ್ರೆಂಡ್ಸ್, ಪ್ಲೇಟಿಗೆ ಹೀಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಹೀಗೆ ಪ್ಲೇಟಿನ ಎಲ್ಲ ಭಾಗದಲ್ಲೂ ಹೀಗೆ ಎಣ್ಣೆನ ನೀಟಾಗಿ ಸವರ್ಕೋಬೇಕು. ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ಕುಂಕುಮನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುಂಕುಮ ಹಾಕ್ಕೊಳ್ಳಿ. ನೀವು ಬೇಕಾದರೆ ಅರಿಶಿನ ಕುಂಕುಮ ಎರಡು ಮಿಕ್ಸ್ ಮಾಡಿ ಮಾಡ್ಬೋದು, ಮತ್ತು ಅರಿಶಿನ ಒಂದೇ ಬೇಕಾದರೂ ಮಾಡ್ಬೋದು, ಹೇಗಾದರೂ ಮಾಡ್ಬೋದು. ನಿಮಗೆ ಯಾವ್ದು ಅನುಕೂಲ ಆಗತ್ತೆ ಅಂತ ನೋಡಿಕೊಂಡು ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇವಾಗ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಕಡೆಯೂ ಕುಂಕುಮ ಸ್ಟಿಕ್ ಆಗಬೇಕು ಹಾಗೆ. ನೋಡಿ ಫ್ರೆಂಡ್ಸ್, ಇವಾಗ ಹೀಗೆ ಒಂದು ಸಲ ಎಲ್ಲ ಸೆಟ್ ಆದಮೇಲೆ ಹೀಗೆ ಒಂದು ಪ್ಲೇಟು ಅಥವಾ ಒಂದು ಪೇಪರ್ ಮೇಲೆ ಹೀಗೆ ತಟ್ಟಿ ಮತ್ತು ಒಂದು ಸಲ ಹೀಗೆ ನೀಟಾಗಿ ಹೀಗೆ ಮಾಡ್ಕೊಳ್ಳಿ. ಹೀಗೆ ನೋಡಿ ಫ್ರೆಂಡ್ಸ್, ಇವಾಗ ಹೀಗೆ ರೆಡಿ ಆಯಿತು. ನೋಡಿ, ನೆಕ್ಸ್ಟು ನಾನು ಕಾಯಿನ್ಗಳನ್ನು ತಗೋತಾ ಇದ್ದೀನಿ. ಇದನ್ನು ಹೀಗೆ ಹೀಗೆ ಜೋಡಿಸ್ತಾ ಬರಬೇಕು. ನೆಕ್ಸ್ಟು ಹೀಗೆ ನೋಡಿ, ನಾನಿಲ್ಲಿ ಸ್ವಸ್ತಿಕ್ ರೀತಿ ಮಾಡಿದೆ. ನೆಕ್ಸ್ಟು ಹಾಗೆ ಇಲ್ಲೊಂದು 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 ಮತ್ತು ಇಲ್ಲೊಂದು ಕಾಯಿನ್ನ ಇಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀನಿ ಈ ಕಡೆ ಸೈಡು. ಯಾಕೆ ಅಂತ ಅಂದರೆ ಈ ಕಡೆ ದೀಪದ ಗಿಣಿಗಳೇನಿರತ್ತೆ ಅದನ್ನು ಇಡೋದಕ್ಕೆ ಅಂತ ಇಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ. ನೋಡಿ, ನಿಮಗೆ ಬೇಕು ಅಂತ ಅನಿಸಿದರೆ ಇಲ್ಲೂ ಏನಾದರೂ ಕುಂದನ್ಗಳು ಮತ್ತು ಪರ್ಲ್ಗಳನ್ನು ಇಡ್ತಾ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸುವಂಥ ಆರತಿ ತಟ್ಟೆನ ದೇವರಿಗೆ ಕಾಯಿನಿಂದ ಹೇಗೆ ಮಾಡ್ಬೋದು ಅಂತ ನೋಡಿದ್ರಲ್ವ. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ರೀತಿ ಆರತಿ ತಟ್ಟೆ ಮಾಡೋದು ಹೇಗೆ ಅಂತ ಗೊತ್ತಾಗತ್ತೆ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಸಹಾಯ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching.